ಇಲ್ಲ, ನಿಮ್ಮ ಮನಸ್ಥಿತಿನ ಹಗುರ ಮಾಡ್ಕೊಳ್ಳಿಕ್ಕೆ ಒಂದು ಡೈರಿನಲ್ಲಿ ಒಂದು. ಎಲ್ರಿಗೂ welcome back to my channel. ನನಗೊಂದು ನನ್ನ ವ್ಯೂವರ್ಸ್ ಒಬ್ಬರು ಕಮೆಂಟ್ಸ್ ಹಾಕಿದರು, ಡೈರಿ ಹೇಗೆ ಬರೆಯೋದನ್ನ ಶುರು ಮಾಡೋದು ಪ್ಲೀಸ್ ನನಗೆ ತಿಳಿಸ್ಕೊಡಿ ಅಂತ. ಅದಕ್ಕಿಂತ ಮೊದಲು ಡೈರಿ ಯಾಕೆ ಬರೀಬೇಕು ಅನ್ನೋದನ್ನ ನಾನು ಫಸ್ಟ್ ಹೇಳ್ಬಿಡ್ತೀನಿ. ಏಕೆಂದರೆ ಇದ್ರ ಬಗ್ಗೆ ನಾನು ಒಂದು 2-3 ವೀಡಿಯೋ ಮಾಡಿದ್ದೀನಿ, ಹೋಗಿ ಪ್ಲೇಲಿಸ್ಟಲ್ಲಿದೆ, ಚೆಕ್ ಮಾಡ್ಬೋದು. ಮತ್ತು ಆ ಮೂರು ವೀಡಿಯೋದಲ್ಲಿರುವಂಥ ಕೆಲವೊಂದು ಮುಖ್ಯವಾದ ಪಾಯಿಂಟ್ನ ಇವತ್ತು ಹೇಳ್ತೀನಿ. ಎಲ್ಲದಕ್ಕಿಂತ ಮೊದಲು ಡೈರಿ ಯಾಕೆ ಬರೀಬೇಕು ನಾನು ಹೇಳ್ತೀನಿ, ಮತ್ತು ಯಾವಾಗಲಿಂದ ಶುರು ಮಾಡಬೇಕು. ನಾನು ಆದಷ್ಟು ತುಂಬ ವರ್ಷದಿಂದ ನಾನು ಡೈರಿ ಬರ್ಕೊಂಡು ಬರ್ತಾಯಿದ್ದೀನಿ. ನಾನೊಬ್ಬಳೇ ಅಲ್ಲ, ನನ್ನ ಜೊತೆಗೆ ನನ್ನ ಇಬ್ಬರು ಮಕ್ಕಳುಗಳು ಕೂಡ ಬರೀತಾರೆ. ನಾನು ಹೊಸ ವರ್ಷ ಬಂದರೆ ನನ್ನ ಮಕ್ಕಳಿಗೆ ಏನು ಗಿಫ್ಟ್ ಕೊಡ್ತೀನೋ, ಅಥವಾ ಕೇಕ್ ಮಾಡಿ ಕಟ್ ಮಾಡಿಬಿಟ್ಟು ತಿನ್ನಿಸ್ತೀನೋ, ಅಥವಾ ಬೇರೆ ಏನಾದರೂ ಸೆಲೆಬ್ರೇಟ್ ಮಾಡ್ತೀವೋ ಅದಂತೂ ಗೊತ್ತಿಲ್ಲ. ಆದರೆ ನಮ್ಮ ಎರಡು ಮಕ್ಳುಗಳಿಗೂ ಕೂಡ ನಾನು ಎರಡು ಡೈರಿಗಳು ಮಾತ್ರ ಗಿಫ್ಟ್ ಮಾಡೋದು ಮಾತ್ರ ನಾನು ಮರೆಯಲ್ಲ, ಅದಂತೂ ಕಂಪಲ್ಸರಿ ಮಾಡೇ ಮಾಡ್ತೀನಿ. ಮತ್ತು ಅವ್ರಿಗೆ ಇಷ್ಟನೂ ಕೂಡ ಡೈರಿ ಬರೆಯೋದು, ಪ್ರತಿಯೊಂದು ವಿಚಾರಗಳನ್ನು ಕೂಡ ಅವರು ಕೂಡ ಬರೀತಾರೆ. ಕಹಿ ಘಟನೆಗಳಿರ್ಬೋದು, ಸಿಹಿ ಘಟನೆಗಳಿರ್ಬೋದು, ಅವ್ರ ಸಂತೋಷದ ವಿಚಾರಗಳಿರ್ಬೋದು, ಅವ್ರ ಮುಂದೆ ಏನು ಮಾಡಬೇಕು ಅನ್ನೋ ವಿಚಾರಗಳಿರ್ಬೋದು, ಪ್ರತಿಯೊಂದನ್ನು ಕೂಡ ಅದರಲ್ಲಿ ಬರೀತಾರೆ. ಹಾಗಾಗಿ ನಾವು ಯಾವಾಗಲೂ ಕೂಡ ಹೊಸ ಡೈರಿನ ಶುರು ಮಾಡೋದು ಜನವರಿ 1ನೇ ತಾರೀಕು. ಈಗ ನೋಡಿ, ಈಗ ನೀವೊಬ್ಬರು ಡೈರಿ ಬರೀಲಿಕ್ಕೆ ಈಗ ನಿಮಗೆ ಮನಸ್ಥಿತಿ ಇದೆ, ಈಗ ನಾನು ಡೈರಿ ಬರೀಬೇಕು, ಈಗ ನಾನು ಶುರು ಮಾಡಬೇಕು ಅಂದರೆ ಇದ್ದರೆ ನೀವು ಇವತ್ತಿಂದಲೂ ಕೂಡ ಡೈರಿ ಬರೆಯೋದನ್ನ ಶುರು ಮಾಡ್ಬೋದು. ಅದಕ್ಕಾಗಿ ಯಾವುದೇ ರೀತಿ ಒಳ್ಳೆಯ ದಿನಗಳಿಗೆ ಏನು ಬೇಡ. ಮತ್ತು ಡೈರಿ ಬರೀಲಿಕ್ಕೆ ಒಂದು ಡೈರಿ ಮತ್ತು ಒಂದು ಪೆನ್ ಬೇಕು. ಡೈರಿನ ಯಾಕೆ ಬರೀಬೇಕು? ಇತ್ತೀಚೆಗೆ ಯಾರಿಗೂ ಯಾರಿಗೂ ಕೂಡ ಸಮಯ ಕೊಡಲಿಕ್ಕೆ ಸಮಯನೇ ಇಲ್ಲ. ಮಕ್ಳ ಹತ್ರನೂ ಸಮಯ ಇಲ್ಲ ತಂದೆ ತಾಯಿ ಜೊತೆ ಸಮಯ ಕಳೀಲಿಕ್ಕೆ, ತಂದೆ ತಾಯಿಗೂ ಮಕ್ಳ ಜೊತೆ ಸಮಯ ಕಳೀಲಿಕ್ಕೆ ಸಮಯ ಇಲ್ಲ. ಈಗ ಫ್ರೆಂಡ್ಸ್ಗಳ ಹತ್ರನೂ ಕೂಡ ಯಾರಿಗಾದ್ರೂ ಫೋನ್ ಮಾಡಿದರೆ ಅವರು ಕೂಡ ತುಂಬಾ ಬ್ಯುಸಿ. ಈಗ ತಂದೆ ತಾಯಿಗೆ ಫೋನ್ ಮಾಡಿದ್ರೆ ಅವರು ಬ್ಯುಸಿ, ಫ್ಯಾಮಿಲಿಯವ್ರಿಗೆ ಫೋನ್ ಮಾಡಿದ್ರೆ ಎಲ್ಲರೂ ಅವ್ರವ್ರ ಜೀವನದಲ್ಲಿ ತುಂಬಾ ಬ್ಯುಸಿಯಾಗಿದ್ದಾರೆ. ಯಾರಿಗೂ ಯಾರ ಹತ್ರನೂ ಸಮಯ ಇಲ್ಲ. ಕೆಲವೊಂದು ಸಲ ನಮ್ಮ ಮನಸ್ಥಿತಿ ಹೇಗಾಗ್ಬಿಡುತ್ತೆ ಅಂತಂದರೆ ತುಂಬಾ ಏನೋ ಒಂಥರ ಭಾರವಾಗ್ಬಿಡುತ್ತೆ, ಏನೋ ಒಂಥರ ಬೇಜಾರಾಗ್ಬಿಡುತ್ತೆ. ಅದು ಯಾವ ವಿಷಯದಲ್ಲಿ ಬೇಕಾದ್ರೂ ಆಗಿರ್ಬೋದು, ಅಥವಾ ಗಂಡ ಹೆಂಡ್ತಿ ಜಗಳದ ವಿಷಯನಾದರೂ ಆಗಿರ್ಬೋದು. ಮಕ್ಕಳು ಕೆಲವೊಂದು ಸಲ ಬೇಜಾರು ಮಾಡ್ತಾರೆ, ಕೆಲವೊಂದು ಸಲ ನಮಗೇ ಬೇಜಾರಾಗುತ್ತೆ, ನಮ್ಮದು ದಿನದ ರುಟೀನಲ್ಲಿ ನಮಗೇ ಬೇಜಾರಾಗ್ಬಿಡುತ್ತೆ. ಆಗ ಈಗ ನೋಡಿ, ಯಾರಿಗೂ ಕೂಡ ಬೇಜಾರು ಆಗೋದೇ ಇಲ್ಲ ಅನ್ನಂಗೇನಿಲ್ಲ, ಪ್ರತಿಯೊಬ್ಬರಿಗೂ ಕೆಲವೊಂದು ಬೇಸರಗಳಾಗುತ್ತೆ. ಅದನ್ನು ನಾವು ಯಾರ ಜೊತೆ ಹಂಚ್ಕೊಳ್ಳೋದು? ಈಗ ನೋಡಿ, ಈಗ ಕೆಲವೊಂದು ಎಲ್ಲ ವಿಚಾರಗಳನ್ನು ನಾವು ಯಜಮಾನ್ರ ಜೊತೆನೇ ಹಂಚ್ಕೋಬೇಕು ಅನ್ನೋದೇ ಇರೋದಿಲ್ಲ. ಕೆಲವೊಂದು ವಿಷಯಗಳಿರುತ್ತೆ, ಅವ್ರ ಜೊತೆನೂ ನಮ್ಗೆ ಹಂಚ್ಕೊಳ್ಳಿಕ್ಕಾಗಲ್ಲ. ಸ್ನೇಹಿತೆಯರ ಜೊತೆ ಹಂಚ್ಕೊಂಡ್ರೆ ಅಯ್ಯೋ ಇವ್ರದ್ದು ಇದ್ದಿದ್ದೆಯಪ್ಪ ರಾಮಾಯಣ ಅಂತ ಅನ್ಬೋದು. ಅಥವಾ ಕೆಲವೊಬ್ಬರು ಸ್ನೇಹಿತೆಯರು ಕೇಳೋರಿಗೆ ಕೇಳ್ಬಿಟ್ಟು ನಮ್ಮ ವಿಚಾರಗಳನ್ನೆಲ್ಲ ಇನ್ನೊಬ್ರಿಗೆ ಯಾರಿಗೋ ಹೇಳ್ಬೋದು.
ಅಥವಾ ಇನ್ನೊಬ್ಬರು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೇಳ್ಬೋದು, ಅವ್ರು ನಮ್ಮ ಬಗ್ಗೆ ಬೇರೆ ರೀತಿಯಲ್ಲೇ ಅರ್ಥ ಮಾಡ್ಕೋಬೋದು, ಅಥವಾ ಅದರಿಂದ ನಮ್ಮ ಮನೆಯಲ್ಲಿ ಜಗಳಗಳು ಶುರುವಾಗ್ಬೋದು. ಕೆಲವೊಬ್ಬರು ನಮ್ಮ ವಿಚಾರಗಳೆಲ್ಲ ತೊಗೊಂಡು ಕೇಳ್ಕೊಬಿಟ್ಟು ನಮಗೇನೆ ಬೇರೆ ರೀತಿಯಲ್ಲಿ ನೋಡೋಕ್ಕೆ ಶುರು ಮಾಡ್ತಾರೆ. ಅಲ್ಲ, ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದು ಅಷ್ಟು ಒಳ್ಳೆಯ ವಿಚಾರಗಳಲ್ಲ. ಹಾಗಾಗಿ ನಿಮ್ದು ಏನೇ ಇರ್ಬೋದು, ನಿಮ್ಮ ಮನಸ್ಥಿತಿಯ ಮನದ ಮಾತುಗಳಿರ್ಬೋದು, ಒಂದು ಡೈರಿನಲ್ಲಿ 10 ನಿಮಿಷ ಬರೀರಿ. ಈ ಕೆಲವೊಬ್ರಿಗೆ ಫೋನ್ ಮಾಡಿದ್ರೆ ಅರ್ಧ ಅರ್ಧ ಗಂಟೆ ಒಂದೊಂದು ಗಂಟೆಗಳು ನಾವು ಮಾತಾಡ್ತೀವಿ, ಏನೂ ವಿಚಾರ ಇರೋದಿಲ್ಲ, ಉಪ್ಪಿಗೂ ಬರಲ್ಲ ಸೊಪ್ಪಿಗೂ ಬರಲ್ಲ ಅನ್ನೋ ರೀತಿ ಇನ್ನೊಬ್ರದ್ದು ಯಾರ್ದೋ ವಿಚಾರ ತೊಗೊಂಡು ನಾವು ಚರ್ಚೆ ಮಾಡ್ಬೋದು. ಈಗ ಎದುರುಗಡೆ ಇರೋರು ನಾವು ಒಂದು ಹೇಳಿದ್ರೆ ಅವರು ಎದುರುಗಡೆ ಎರಡು ಹೇಳಿರ್ತಾರೆ. ಆದರೆ ನಾವು ಒಂದು ಹೇಳಿರೋದನ್ನ ಅದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿ ಮೂರನೇವ್ರಿಗೆ ನಮ್ಮ ವಿರುದ್ಧವಾಗಿಯೇ ಏನೋ ಒಂದು ಹೇಳಿರ್ತಾರೆ. ಅದೆಲ್ಲ ಬೇಕಾಗಿಲ್ಲ ಅಲ್ವ್ರಾ? ನಿಮ್ಮ ಮನಸ್ಥಿತಿನ ಇದು ಸಮತೋಲನ ಮಾಡ್ಕೊಳ್ಳಿಕ್ಕೆ, ನೀವು ಮೈಂಡನ್ನ ಫ್ರೆಶ್ ಮಾಡ್ಕೊಳ್ಳಿಕ್ಕೆ ಈಗ ಮೊಬೈಲ್ನಲ್ಲೇ ವಿಡಿಯೋ ನೋಡಬೇಕು, ಟಿವಿನೇ ಹಾಕ್ಕೊಂಡು ನೋಡಬೇಕು, ಸೋಷಿಯಲ್ ಮೀಡ್ಯಾದಲ್ಲೇ ಆ್ಯಕ್ಟಿವ್ ಆಗಿರಬೇಕು, ಅಥವಾ ಯಾರೋ ಯಾರ ಜೊತೆನೋ ಗಂಟೆಗಟ್ಟಲೆ ಮಾತಾಡಬೇಕು ಅನ್ನೋದೇನು ಇಲ್ಲ. ನಿಮ್ಮ ಮನಸ್ಥಿತಿನ ಹಗುರ ಮಾಡ್ಕೊಳ್ಳಿಕ್ಕೆ ಒಂದು ಡೈರಿನಲ್ಲಿ ಒಂದು 10 ನಿಮಿಷ ಏನು ಅನಿಸುತ್ತೆ ಅದನ್ನು ಬರ್ಕೊಂಡೋಗಿ ಮತ್ತು ಅದನ್ನು ಓದಿ. ಎಷ್ಟು ಒಳ್ಳೆ ಆಗ್ತದೆ ಗೊತ್ತಾ ಮನಸ್ಸು, ಎಷ್ಟು ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ ಗೊತ್ತಾ, ನಿಜ ಹೇಳ್ತಿದ್ದೀನಿ. ಇದ್ರ ಜೊತೆಗೆ ನೀವು ನಿಮ್ಮ ದಿನದ ರುಟೀನು ಅದನ್ನು ಬರೀರಿ, ಮತ್ತು ನಿಮ್ಮದು ಒಳ್ಳೆ ನಿಮ್ಮ ಜೀವನದಲ್ಲಿ ಆಗುವಂಥ ಒಳ್ಳೆ ಘಟನೆಗಳನ್ನ ಬರೀರಿ. ಈಗ ರಾತ್ರಿ ಹೊತ್ತು ಬರೀತೀರಾ, ಬರೀರಿ. ಈಗ ಇಡೀ ದಿನ ಏನಾಯಿತು ಏನಾಯಿತು ಅಂದರೆ ನಾನು ಎದ್ದೆ, ಪಾತ್ರೆ ತಿಕ್ತೆ, ಬಟ್ಟೆ ಒಗೆದೆ, ಮಕ್ಳನ್ನ ಸ್ಕೂಲ್ ಮಾಡಿ ರೆಡಿ ಮಾಡಿ ಕಳಿಸ್ದೆ, ನಮ್ಮ ಯಜಮಾನ್ರು ಆಫೀಸಿಗೆ ಹೋದರು, ಇನ್ನು ನಾನು ಮಲ್ಕೊಂಡೆ, ಆಮೇಲೆ ಎದ್ದಾದ್ಮೇಲೆ ಟಿವಿ ನೋಡಿದೆ, ಇದೆಲ್ಲ ಅಲ್ಲ, ಇದೆಲ್ಲ ಪ್ರತಿನಿತ್ಯ ಆಗುವಂಥ ವಿಚಾರಗಳೇ. ಇದು ಅಲ್ಲದೇ ಇದಕ್ಕೆ ಮೀರು ಕೂಡ ತುಂಬ ವಿಚಾರಗಳು ಇರುತ್ತೆ. ಕೆಲವೊಬ್ರು ಹೇಳ್ಬೋದು, ಅಯ್ಯೋ ನಾವೇನು ಆಫೀಸ್ಗೆ ಹೋಗ್ತೀವಾ, ನಾವು ಅಲ್ಲಿ ವಿಚಾರಗಳನ್ನ ಬರೀಲಿಕ್ಕೆ, ಇಲ್ಲ ನಾವೇನು ದೊಡ್ಡ ದೊಡ್ಡ ಸಾಧನೆ ಮಾಡ್ತಾಯಿದ್ದೀವ ನಾವು ಆ ವಿಚಾರ ಬರೀಲಿಕ್ಕೆ, ನಮ್ಮದೇನು ಬೆಳಗ್ಗೆ ಎದ್ದರೆ ಪಾತ್ರೆ ತೊಳಿ, ಬಟ್ಟೆ ಒಗಿ, ಮತ್ತು ಪೂಜೆ ಮಾಡು, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಾ, ಮಲಗು, ಕೂರು, ಟಿವಿ ನೋಡು, ಮೊಬೈಲ್ನಲ್ಲಿ ಸ್ವಲ್ಪ ಟೈಮ್ ಪಾಸ್ ಮಾಡು, ಅಮ್ಮನಿಗೆ ಫೋನ್ ಮಾಡಿ ಗಂಟೆಗಟ್ಟಲೆ ಮಾತಾಡು, ಅಥವಾ ಸ್ನೇಹಿತೆಯರ ಜೊತೆ ಮಾತಾಡು, ಅಥವಾ ಎಲ್ಲರೂ ಹೊರಗಡೆ ಹೋಗು, ಇದಿಷ್ಟೇ. ನಮ್ಮ ಜೀವನದಲ್ಲಿ ಏನು ಎಕ್ಸ್ಟ್ರಾ ಇದೆ, ಅದೇನು ಪ್ರತಿನಿತ್ಯ ಅದನ್ನು ಡೈರಿನಲ್ಲಿ ಬರೀತಾ ಕೂತ್ಕೊಳ್ಳೋದು ಏನೂ ಇಲ್ಲ. ನಾವು ನಮ್ಮ ಕೈಲಿ ಏನೂ ಆಗಲ್ಲ, ನಾವು ಸುಮ್ಮನೆ ಹೀಗೇ ವೇಸ್ಟ್ ಅನ್ನೋ ರೀತಿಯಲ್ಲೂ ಕೂಡ ಅನ್ಕೋತಾರೆ ಕೆಲವೊಬ್ಬರು. ಅದೇನು ಇಡೀ ದಿನ ಬರೆದಿದ್ದೇ ಡೈರಿನಲ್ಲಿ ಬರ್ಕೊಳ್ಳೋದು. ಇಲ್ಲ ಫ್ರೆಂಡ್ಸ್, ನಿಜ ಹೇಳ್ತಿದ್ದೀನಿ, ನಮ್ಮಲ್ಲೂ ಕೂಡ ತುಂಬ ವಿಚಾರಗಳು ಇರುತ್ತೆ, ಹೌಸ್ ವೈಫ್ನವ್ರಿಗೂ ಕೂಡ ತುಂಬ ವಿಚಾರಗಳು ಇರುತ್ತೆ. ಬಲ್ಕಿ ವರ್ಕಿಂಗ್ ವುಮೆನ್ಗಿಂತ ನನ್ನ ಪ್ರಕಾರ ಹೌಸ್ ವೈಫ್ನವ್ರಿಗೇ ತುಂಬ ವಿಚಾರಗಳಿರುತ್ತೆ ಒಂದು ಡೈರಿ ಬರೆಯೋದು.
ಏಕೆಂದರೆ ಅವರಲ್ಲೇ ಗೊಂದಲಗಳು ಜಾಸ್ತಿ ಇರುವಂಥದ್ದು. ಏಕೆ ಅಂತಂದರೆ ತುಂಬ ಜನ ಹೌಸ್ ವೈಫ್ನವ್ರಿಗೆ ಅನ್ನಿಸ್ತಾ ಇರುತ್ತೆ, ಅಯ್ಯೋ ನಾನು ಏನೂ ಮಾಡಲ್ವಲ್ಲ. ಏನೂ ಇಲ್ಲ ಫ್ರೆಂಡ್ಸ್, ನಮ್ಮಷ್ಟು ಅಂದರೆ ಒಬ್ಬರು ಹೌಸ್ ವೈಫ್ ಮಾಡುವಂಥವ್ರು ಬೇರೆ ಯಾರೂ ಮಾಡಲ್ಲ. ಬರೀರಿ, ನೀವು ಡೈರಿ ಬರೀರಿ, ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೋ ಅದು ಡೈರಿನಲ್ಲಿ ಬರ್ಕೊಂಡೋಗಿ. ಮತ್ತು ಯಾರಾದರೂ ಏನಾದರೂ ಕೂಡ ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ನೂ ಕೂಡ ಬರೀರಿ, ನಿಮ್ಮ ಮನಸ್ಸಿಗೆ ಸಂತೋಷ ಮಾಡಿದ್ನೂ ಕೂಡ ಬರೀರಿ. ಹಾಗಂತಲ್ಲ ಖಾಲಿ ನೋವನ್ನೇ ಬರ್ಕೊಂಡು ಹೋಗಬೇಕು, ಹಾಗಂತಲ್ಲ ನಿಮಗೆ ಅವಮಾನ ಮಾಡಿದವ್ರ ಬಗ್ಗೆನೇ ಬರ್ಕೊಂಡು ಹೋಗಬೇಕು, ಅದನ್ನೇ ನೀವು ಮನಸ್ಸಿನಲ್ಲಿ ಇಟ್ಕೊಂಡು ಅವ್ರ ಬಗ್ಗೆ ದ್ವೇಷ ಕರಬೇಕು, ಹಾಗಲ್ಲ. ನಿಮಗೆ ಸಂತೋಷದ ದಿನಗಳನ್ನೂ ಬರೀರಿ, ನಿಮಗೆ ಖುಷಿಪಟ್ಟ ವಿಚಾರಗಳನ್ನೂ ಬರೀರಿ. ಹಾಂ, ನಾಳೆ ನಾನು ಏನು ಮಾಡಬಲ್ಲೆ, ನಾನು ಏನು ಮಾಡಬೇಕು ಹಾಗಂತಲ್ಲ, ಒಂದು ಬುಕ್ಸ್ ತೊಗೊಳ್ಳಿ, ಯಾವುದು ಒಳ್ಳೊಳ್ಳೆ ಬುಕ್ಸ್ಗಳಿದ್ದಾವೆ, ಒಂದು ಬುಕ್ಸ್ ಖರೀದಿ ಮಾಡಿ ಅದನ್ನು ಓದ್ತಾ ಕೂತ್ಕೊಳ್ಳಿ. ಮತ್ತು ನಿಮಗೆ ಹೊಸ ಹೊಸ ಭಾಷೆಗಳನ್ನ ಕಲಿಯಿರಿ, ಅದು ಕೂಡ ತುಂಬಾ. ಮತ್ತು ಈಗ ನಿಮಗೆ ಈಗ ಒಂದು ಹೇಳ್ತೀನಿ, ಈಗ ಆಲ್ಮೋಸ್ಟು ಈಗ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನಲ್ಲಿ ಜಾಸ್ತಿ ಅಂದರೆ ಒಂದು 12th ಓದೋರು ಇರ್ತಾರೆ, ಜಾಸ್ತಿ ಅಂದರೆ ಒಂದು ಡಿಗ್ರಿ ಕಂಪ್ಲೀಟ್ ಮಾಡಿದವ್ರು ಇರ್ತಾರೆ. ಈಗ ನೋಡಿ ಅವರು ಈಗೇನಿಲ್ಲ, ಅಯ್ಯೋ ಡಿಗ್ರಿ ಆಯಿತು ಆಯಿತು, ಮದುವೆ ಆಯಿತು, ಮಕ್ಕಳಾಯಿತು, ಇನ್ನೇನಿಲ್ಲ, ಮನೆ ನಂದು ಮುಗೀತು ಜೀವನ. ಇಲ್ಲ, ಭಾಷೆ ಕಲೀರಿ. ಯೂಟ್ಯೂಬ್ನಲ್ಲಿ ರೀಲ್ಸ್ ಎಲ್ಲ ಮಾಡಿ ಹಾಕ್ತೀರಲ್ವ್ರಾ, ತುಂಬ ಜನಗಳಿಗೆ ರೀಲ್ಸ್ ಮಾಡಿ ಹಾಕೋರಿಗೆಲ್ಲ ಯೂಟ್ಯೂಬ್ನಲ್ಲಿ ವೀಡಿಯೋಸ್ ಮಾಡೋರೆಲ್ಲ ಸಾವಿರಾರು ರೂಪಾಯಿ ದುಡಿತಾರೆ ಅನ್ನೋದೇನಿಲ್ಲ. ನಿಮಗೆ ಫ್ಯಾಷನ್ ಇದೆ ಅಲ್ವರ, ನಿಮ್ಮದು ನೆನಪುಗಳು ಇಟ್ಕೋಬೇಕಲ್ಲ, ಅದನ್ನು ಮಾಡಿ, ಅದ್ರ ಜೊತೆ ಭಾಷೆ ಕಲೀರಿ. ನಾವು ನೋಡಿ, ನಾವು ಭಾಷೆ ಕಲೀರಿ. ನೀವು ಕನ್ನಡ ಮಾತಾಡ್ತೀರಿ ಅಲ್ವಾ, ಕನ್ನಡನೇ ಇನ್ನೂ ಒಳ್ಳೆಯದಾಗಿ ಮಾತಾಡೋವಂಥದ್ದನ್ನ ಕಲೀರಿ. ಕನ್ನಡ ಓದಿ, ಒಳ್ಳೊಳ್ಳೆ ಬುಕ್ಸ್ಗಳಿದೆ ಓದಿ, ಸಮಯ ಸಿಕ್ತಾಗೆಲ್ಲ ಓದಿ. ಅದನ್ನು ಕೂಡ ನಿಮ್ಮ ಡೈರಿನಲ್ಲಿ ಬರೀತಾ ಬನ್ನಿ. ಹೊಸ ಹೊಸ ವಿಚಾರಗಳನ್ನ ತಿಳ್ಕೊಳ್ಳಿ, ಹೊಸ ಹೊಸ ಜನಗಳ ಜೊತೆ ಮಾತಾಡಿ, ನಿಮ್ಮ ಸಂಪರ್ಕದಲ್ಲಿ ಇಟ್ಕೊಳ್ಳಿ, ಅದನ್ನೆಲ್ಲ ಡೈರಿನಲ್ಲಿ ಬರೀರಿ. ಯಾವತ್ತೋ ಒಮ್ಮೆ ಕೂತ್ಕೊಂಡು ಓದಿ, 2-3 ವರ್ಷ ಆದಮೇಲೆ ನಿಮ್ಮ ಡೈರಿ ಓದಿ. ಆವಾಗ ನಿಮಗೆ ಹಾಂ, ನಾನು ಏನು ತಪ್ಪು ಮಾಡ್ತಾಯಿದ್ದೀನಿ, ನಾನು ಏನು ಒಳ್ಳೇದು ಮಾಡ್ತಾಯಿದ್ದೀನಿ, ನಾನು ಮಾಡುವಂಥ ಕೆಲಸಗಳಲ್ಲಿ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು, ನಾನು ಏನು ಇಂಪ್ರೂವ್ ಮಾಡ್ಕೋಬಹುದು, ಹೊಸ ಹೊಸ ವಿಚಾರಗಳು ನಿಮಗೇ ಅರಿವಾಗುತ್ತೆ, ನಮಗೇ ತಿಳ್ಕೊಳ್ಳಿಕ್ಕೆ ಆ ಡೈರಿ ಸಹಾಯ ಮಾಡುತ್ತೆ. ಹಾಂ, ಮತ್ತು ಕೆಲವೊಬ್ಬರು ನಮ್ಮ ಜೀವನದಲ್ಲಿ ತುಂಬಾ ತೊಂದರೆ ಕೊಡುವಂಥ ಮನುಷ್ಯರುಗಳೇ ಇರ್ತಾರೆ. ಅವ್ರ ವಿಚಾರನೇ ಬರಿತಾ ಬಂದಾಗ ನಾನು ಹೇಳಿದ್ನಲ್ಲ, ಒಳ್ಳೆ ವಿಚಾರದ ಜೊತೆಗೆ ನಿಮ್ಮದು ಕೆಟ್ಟ ಅನುಭವಗಳನ್ನು ಬರೀರಿ ಅಂತ. ಆವಾಗ ನಿಮಗೆ ಅನಿಸುತ್ತೆ, ನಮಗೇ ನಮ್ಗೆ ಅನಿಸುತ್ತೆ, ಅಯ್ಯೋ ಏನಿದು, ಇವ್ರ ಜೊತೆ ಮಾತಾಡೋದ್ರಿಂದ ನಮಗೆ ಹೆಚ್ಚು ಕಿರಿಕಿರಿನೇ ಆಗಿದೆ ಹೊರತು ಒಳ್ಳೆಯದೇನೂ ಆಗಿಲ್ಲ. ಮತ್ತು ನಮ್ಗೆ ಅವರು ಅವಶ್ಯಕತೆ ಇದೆಯಾ ಆ ಮನುಷ್ಯರು ನಮ್ಮ ಜೀವನದಲ್ಲಿ, ಅವ್ರು ಬೇಕಾ, ಯಾಕೆ ಮಾತಾಡಬೇಕು? ಈಗ ಅವರು ನಮ್ಮ ಜೊತೆ ಮಾತಾಡೋದ್ರಿಂದ, ಅವ್ರ ಜೊತೆ ನಾವು ಹೆಚ್ಚು ಮಾತಾಡೋದ್ರಿಂದ, ಸಮಯ ಕಳೆಯೋದ್ರಿಂದ ನಮ್ಮ ಮನಸ್ಥಿತಿನೇ ಹಾಳಾಗ್ತಾ ಇದೆ. ನಮಗೆ ಅವರಿಂದ ತಿಳ್ಕೊಳ್ಳಿಕ್ಕೆ ನಮಗೆ ಕೆಟ್ಟದಾಗಿ ನೆಗೆಟಿವಿಟಿನೇ. ಈಗ ನೋಡಿ, ಒಬ್ಬರು ಸ್ನೇಹಗಳು ಹೇಗೆ ಅಂದರೆ ಅವರಿಂದ ನಮಗೆ ಒಳ್ಳೆಯದಕ್ಕಿಂತ ಕೆಟ್ಟದೇ ಆಗ್ತಾಯಿದೆ. ಓದಿದಾಗ ನಿಮಗೆ ಗೊತ್ತಾಗ್ತದೆ, ಅಯ್ಯೋ ಇವರಿಂದ ನನಗೆ ತೊಂದರೆಗಳೇ ಜಾಸ್ತಿ ಆಗಿದೆ, ಇದು ಬೇಕಾ ನನ್ನ ಜೀವನದಲ್ಲಿ?
ಕೆಲವೊಬ್ಬರು ಸಂಬಂಧಿಕರನ್ನು ನಾವು ತೆಗೆದು ಹಾಕ್ಲಿಕ್ಕಾಗಲ್ಲ, ಕೆಲವೊಬ್ಬರನ್ನ ದೂರನೂ ಕೂಡ ಇಡ್ಬೋದು. ಅದೆಲ್ಲ ನಾವು ಜೀವನದಲ್ಲಿ ಒಂದು ಒಳ್ಳೆ ನಿರ್ಧಾರ, ಕೆಟ್ಟ ನಿರ್ಧಾರ ಮಾಡಲಿಕ್ಕೆ ಈ ಡೈರಿ ಅನ್ನೋದು ತುಂಬಾ ಸಹಾಯ ಆಗುತ್ತೆ. ಮತ್ತು ಹೊಸ ಹೊಸ ಯೋಚನೆಗಳು ಬರುತ್ತೆ, ಏನಾದರೂ ಮಾಡ್ಬೋದಲ್ಲ, ನಾನು ಯಾವುದಕ್ಕೆ ನಾನು ಹೆಚ್ಚು ಸಮಯ ಕಳೀತಾ ಇದ್ದೀನಿ, ಆ ಸಮಯನೂ ಕೂಡ ಅಲ್ಲಿ ಬರೀರಿ. ಈಗ ನೀವು ಮಲಗೋದು ನಾನು 8 ಗಂಟೆ ಅಥವಾ ನನ್ನ ಮನೆ ವರ್ಕ್ ಕೆಲಸಕ್ಕೆ ಇಷ್ಟು ಗಂಟೆ ನಾನು ಯೂಸ್ ಮಾಡ್ತೀನಿ, ಇಷ್ಟು ಸಮಯನ ನಾನು ವೇಸ್ಟ್ ಮಾಡ್ತೀನಿ. ಆ ವೇಸ್ಟ್ ಮಾಡೋ ಸಮಯನ ಏನಾದರೂ ನನ್ನ ಕಲಿಕೆಯಲ್ಲಿ ಯೂಸ್ ಮಾಡ್ಬೋದಲ್ಲ. ಈಗ ನನ್ನ ವೀಡಿಯೋಸ್ನ ನೀವು ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ದೀರಿ ಅಂದಾಗ ನಿಮ್ಮ ಹತ್ರ ಒಂದು ಮೊಬೈಲ್ ಇದೆ, ಅದಕ್ಕೆ ರೀಚಾರ್ಜು ಕೂಡ ನೀವು ಹಾಕ್ಸಿದ್ದೀರಿ. ಆ ವೀಡಿಯೋಸ್ನ ಈಗ ಏನೇನೋ ನೋಡಿ ನೀವು ವೇಸ್ಟ್ ಮಾಡೋದಕ್ಕಿಂತ ಒಂದು ಒಳ್ಳೆ ವಿಚಾರಗಳನ್ನ ನೋಡಿ ಕಲೀರಿ. ನಿಮಗೆ ಅದರಿಂದ ಹಣನೇ ಸಂಪಾದನೆ ಮಾಡಬೇಕಾಗೇನಿಲ್ಲ. ಆ ಕಲಿಕೆಯಿಂದ ನಿಮ್ಮ ಮಕ್ಳುಗಳಿಗೆ ನೀವು ಆ ಕಲಿಕೆನ ಕಲಿಸ್ಬೋದು, ಅಥವಾ ನಿಮ್ಮ ಕುಟುಂಬನ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಆ ಕಲಿಕೆನ ನೀವು ಕಲಿಬೋದು. ಇದೆಲ್ಲ ಕೂಡ ನಾವು ಡೈರಿನಲ್ಲಿ ನಾವು ಪ್ರತಿನಿತ್ಯದ ದಿನಚರಿನ ಬರೆಯೋದ್ರಿಂದ ನಮ್ಮ ಕೆಟ್ಟ ಗುಣಗಳು ಕಮ್ಮಿ ಆಗ್ತಾ ಬರ್ತದೆ, ಕೆಟ್ಟ ಯೋಚನೆಗಳು ಕಮ್ಮಿ ಆಗ್ತದೆ, ಒಳ್ಳೊಳ್ಳೆ ಯೋಚನೆಗಳು ಬರುತ್ತೆ. ಅಯ್ಯೋ, ನಾವು ಯಾಕೆ ಇವ್ರ ಮೇಲೆ ಅಸೂಯೆ ಮಾಡಬೇಕು, ನಾವು ಯಾಕೆ ಇವ್ರ ಬಗ್ಗೆ ಮಾತಾಡಿ ನಮ್ಮ ಸಮಯನ ವ್ಯರ್ಥ ಮಾಡಬೇಕು, ಅದರಿಂದ ನನಗೆ ಏನಾದರೂ ಅನುಕೂಲ ಆಗ್ತಾ ಇದೆಯಾ, ಬಲ್ಕಿ ನನ್ನ ಮನಸ್ಥಿತಿ ಹಾಳಾಗ್ತಾ ಇದೆ, ಬಿಟ್ಬಿಡೋಣ, ಅವ್ರು ಬೇಡ ನಮ್ಮ ಜೀವನದಲ್ಲಿ, ಒಳ್ಳೆ ಯೋಚನೆ ಮಾಡೋಣ. ಇದೆಲ್ಲ ನನಗೆ ಬಂದಿದ್ದು ನನ್ನ ಡೈರಿಯಿಂದಲೇ, ನನ್ನ ಪ್ರತಿನಿತ್ಯ ಡೈರಿ ಬರೆಯೋದ್ರಿಂದಲೇ ನನಗೆ ಈ ರೀತಿ ಯೋಚನೆಗಳು ಬಂದಿದ್ದು. ಹಾಗಾಗಿ ನನಗೆ ಅದೊಂದು ತುಂಬಾ ಆಗಿದೆ. ಮತ್ತು ನನ್ನ ಜೀವನದಲ್ಲಿ ಮೊದಲು ಹೇಗಿದ್ದೆ, ಈಗ ಹೇಗಿದ್ದೀನಿ, ನನಗೆ ಒಳ್ಳೇದು ಬಯಸೋರು ಎಷ್ಟು ಜನ ಇದ್ದಾರೆ, ನನಗೆ ಕೆಟ್ಟದ್ದು ಬಯಸೋರು ಎಷ್ಟು ಜನ ಇದ್ದಾರೆ, ಯಾರ್ಯಾರಿಂದ ನನಗೆ ಏನೇನೆಲ್ಲ ತೊಂದರೆ ಆಗಿದೆ, ಅಟ್ಲೀಸ್ಟ್ ಮುಂದಿನ ಜೀವನಕ್ಕಾದರೂ ಅವ್ರ ತೊಂದರೆಗಳು ನನಗೆ ಬೇಡ. ಮತ್ತು ನನ್ನ ಮಕ್ಕಳ ಮೇಲೆ ಅವ್ರ ತೊಂದರೆಗಳು ನನ್ನ ಮನಸ್ಥಿತಿ ಹಾಳು ಮಾಡ್ಕೊಂಡು ನನ್ನ ಮಕ್ಕಳ ಮೇಲೆ ಎಷ್ಟು ಪರಿಣಾಮ ಬೀರಿದೆ, ನಂದು ಒಳ್ಳೆಯ ಸ್ವಭಾವಗಳು ಯಾವುದು, ನನ್ನ ಕೆಟ್ಟ ಸ್ವಭಾವಗಳು ಯಾವುದು, ನನ್ನ ಜೀವನನ ನಾನು ತಕ್ಕ ಮಟ್ಟಿಗೆ ಒಳ್ಳೆಯದಾಗಿ ನಡೆಸ್ಕೊಂಡು ಹೋಗಲಿಕ್ಕೆ ಆ ಡೈರಿ ನಮಗೆ ಸಹಾಯ ಮಾಡುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಡೈರಿನ ಬರೀರಿ. ಒಳ್ಳೊಳ್ಳೆ ಪಾಯಿಂಟ್ಸ್ಗಳನ್ನ ಹಿಂದೆ ಮಾಡಿರುವಂಥ 2-3 ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ, ಲಿಂಕು ಕೂಡ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಬೋದು. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು.